ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿ ಮತ್ತೆ ಲಕ್ಷ್ಮಿ ನಡುವೆ ಒಂದು ಬಿಗ್ ಫೈಟ್ ಶುರುವಾಗಿದೆ ಅಂತ ಹೇಳ್ಬೋದು. ಮುಸುಕಿನ ಗುದ್ದಾಟ, ಶೀತಲ ಸಮರ, ಕೋಲ್ಡ್ ವಾರ್ ಶುರುವಾಗಿದೆ ಅಂತ ಹೇಳ್ಬೋದು. ಇಷ್ಟು ದಿನ ಕಾವೇರಿ ಅವರ ನಿಜಮುಖ ಲಕ್ಷ್ಮಿ ಮುಂದೆ ಬಯಲಾಗಿರ್ಲಿಲ್ಲ, ಆದರೆ ಈಗ ಒಂದೊಂದೇ ಬಯಲಾಗ್ತದೆ. ಜೊತೆಗೆ ಇಲ್ಲಿ ಲಕ್ಷ್ಮಿ ಕೈಗೆ ಒಂದು ದೊಡ್ಡ ಒಂದು ಸಾಲಿಡ್ ಪ್ರೂಫ್ ಸಿಕ್ಕಿದೆ. ಹಾಗಿದ್ರೆ ಏನಾಗ್ತದೆ? ಜೊತೆಗೆ ಕೀರ್ತಿಯ ಶ್ರದ್ಧಾಂಜಲಿ ಹಮ್ಮಿಕೊಂಡಿರತಕ್ಕಂಥ ಕಾವೇರಿಯ ಅದರ ಹಿಂದಿನ ಉದ್ದೇಶ ಏನಾಗಿದೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾರುಣ್ಯ ಅವರು ಕಾವೇರಿ ವಿರುದ್ಧ ತಿರುಗಿಬಿದ್ದಿದ್ದಾರೆ. ಕಾವೇರಿನೇ ನನ್ನ ಮಗಳನ್ನ ಸಾಯಿಸಿದ್ದು, ಈ ಕಾವೇರಿಗೆ ಯಾರೂ ಕೂಡ ಬೇಕಾಗಿಲ್ಲ, ಕಾವೇರಿಗೆ ಬೇಕಾಗಿರೋದು ತನ್ನ ಮಗ ಅಷ್ಟೇನೆ, ಮಗನ್ ಬಿಟ್ರೆ ಅವಳಿಗೆ ಯಾರೂ ಕೂಡ ಬೇಕಾಗಿಲ್ಲ. ಈ ಕಾವೇರಿ ಲಕ್ಷ್ಮಿ ನಿನ್ನನ್ನ ಕೂಡ ಒಂದಿನ ನನ್ನ ಮಗಳನ್ನ ಸಾಯಿಸಿದಾಗೆ ನಿನ್ನನ್ನ ಕೂಡ ನಂಬಿಸಿ ನಂಬಿಸಿ ಸಾಯಿಸ್ಬಿಡ್ತಾಳೆ. ಹಾಗೆ ವೈಷ್ಣವ್ ನಿನ್ನನ್ನು ಕೂಡ ಪ್ರೀತಿಯಿಂದಾನೆ ನಿನ್ನನ್ನು ಕೂಡ ಕೊಂದ ಹಾಕ್ಬಿಡ್ತಾಳೆ. ಈ ಕಾವೇರಿನ ಯಾರು ನಂಬೇಡಿ, ಇವಳಿಗೆ ಬೇಕಾಗಿರೋದು ಅವಳ ಮಗ ಮಾತ್ರ, ಇನ್ಯಾರೂ ಕೂಡ ಬೇಕಾಗಿಲ್ಲ, ಏನ್ ಮಾಡೋದಕ್ಕೂ ಹೆಸುದಿಲ್ಲ, ನನ್ನ ಮಗಳನ್ನ ಕೊಂದಂತ ಪಾಪಿ ಇವಳೇನೆ ಅಂತ ಹೇಳಿ ಕುತ್ತಿಗೆ ಹಿಸ್ಕೋಕೆಲ್ಲ ಹೋಗ್ತಾರೆ. ನಂತರ ಈ ಕಡೆ ಪೊಲೀಸ್ ಅವ್ರು ಕೂಡ ಕಾರುಣ್ಯ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಲಕ್ಷ್ಮಿ ನಿನ್ನನ್ನೇ ನನ್ನ ಮಗಳು ನಂಬ್ಕೊಂಡಿದ್ದು, ನೀನು ಮಾತ್ರ ನನ್ನ ಮಗಳ ಸಾವಿಗೆ ನ್ಯಾಯ ದೊರಕಿಸೋಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ತಕ್ಷಣ ಈ ಕಡೆ ಅವರ ದುಃಖನ ನೋಡೋಕಾಗದೆ ಲಕ್ಷ್ಮಿ ಹೋಗಿ ಅವರನ್ನ ಅಪ್ಕೋತಾಳೆ. ಅಪ್ಕೊಂಡಿದ್ದೆ ಆಂಟಿ, ನಾನು ನಿಮ್ಗೆ ಮಾತು ಕೊಟ್ಟಿದ್ದೆ ಕೀರ್ತಿನ ಕರ್ಕೊಂಡು ಬರ್ತೀನಿ ಅಂತ, ಆದ್ರೆ ನಾನು ಅದರಲ್ಲಿ ಸೋತಿರ್ಬಹುದು, ಆದ್ರೆ ಖಂಡಿತ ಕೀರ್ತಿ ಅವರ ಸಾವಿಗೆ ನಾನು ನ್ಯಾಯ ಕೊಡ್ಸೇ ಕೊಡಿಸ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ಅದು ಯಾರು ಅನ್ನೋದನ್ನ ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳ್ತಿದ್ರೆ ನೀನು ಅದಕ್ಕೆ ತುಂಬಾ ಪ್ರಯತ್ನ ಪಡ್ಬೇಕಾಗಿಲ್ಲ ಲಕ್ಷ್ಮಿ, ಯಾಕಂದ್ರೆ ಅವಳ ಡೈರಿ ಇದೆ, ಆ ಡೈರಿನ ಹೋಗಿ ನೋಡು, ಅಲ್ಲಿ ಎಲ್ಲ ಕೂಡ ಸಾಕ್ಷಿ ಸಿಗುತ್ತೆ ನಿನಗೆ ಅಂತ ಇಬ್ರು ಹಾಗೆ ಗುಟ್ಟಲ್ಲೇ ಮಾತನಾಡ್ಕೋತಾರೆ. ತಕ್ಷಣ ಈ ಕಡೆ ಲಕ್ಷ್ಮಿಗೂ ಕೂಡ ಅಂದು ಕೀರ್ತಿ ಡೈರಿ ಬರೀತಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ಇದಕ್ಕೆಲ್ಲ ಕಾರಣ ಕಾವೇರಿನೇ ಅಂತ ಕೂಡ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಈ ಕಡೆ ತಿರುಗುವಷ್ಟರಲ್ಲಿ ಆಲ್ರೆಡಿ ಕಾವೇರಿ ಹೊಸ ಡ್ರಾಮಾನ ಶುರು ಮಾಡ್ಕೊಂಡಿದ್ದಾರೆ. ಕೀರ್ತಿ, ನನ್ನಿಂದಾನೇ ನೀನು ಈ ರೀತಿ ದುರ್ಮರಣ ಹೊಂದುವಾಗ ಆಗೋಯ್ತು, ನಾನವತ್ತು ನಿನಗೆ ಜಾತಕದ ವಿಷಯ ಹೇಳಲೇಬಾರ್ದಿತ್ತು, ನನ್ನ ಮಗನಿಗೋಸ್ಕರ ಜಾತಕದ ವಿಷಯ ಹೇಳಿದೆ, ಅದಕ್ಕೆ ನೀನು ನನ್ನ ಮಗನ್ ಬಿಟ್ಟು ಹೋದೆ, ಇಡೀ ಜೀವನ ಆಸೆ ಇಟ್ಕೊಂಡೆ ಕಾಲ ಕಳೆದ್ಬಿಟ್ಟೆ, ಈಗ ಅದೇ ಆಸೆ ಜೊತೆ ನೀನು ನಂದು ಹೋಗ್ತಿದ್ಯಾ, ನನ್ನಿಂದಾನೆ ನೀನ್ ಸಾವಾಗಿದ್ದು, ಇಲ್ಲ ಅಂದಿದ್ರೆ ನೀನು ಸಾಯ್ತಾನೆ ಇರ್ಲಿಲ್ಲ, ನಾನೇ ದೊಡ್ಡ ಪಾಪಿ ಆಗ್ಬಿಟ್ಟೆ ಅಂತ ಹೆವಿ ಡ್ರಾಮಾ ಮಾಡ್ತಾ ಇದ್ದಾರೆ. ಈ ಕಡೆ ವೈಷ್ಣವ್, ಅಮ್ಮ ಕೀರ್ತಿ ನಮ್ಮನ್ನ ಬಿಟ್ಟು ಹೋಗಿದ್ದಾಳೆ, ಖಂಡಿತ ನಮಗೂ ನೋವಿದೆ, ಆದ್ರೆ ಏನ್ ಮಾಡೋದು, ಅದಕ್ಕೆಲ್ಲ ನೀನ್ ಕಾರಣ ಅಲ್ಲ, ನಿನಗೆ ಗೊತ್ತಿತ್ತ ಈ ರೀತಿ ಆಗುತ್ತೆ ಅಂತ ಸಮಾಧಾನ ಮಾಡ್ಕೊಮ ಅಂತ ಹೇಳಿ ಸಮಾಧಾನ ಮಾಡ್ತಿದ್ರೆ ಈ ಕಡೆ ಲಕ್ಷ್ಮಿಗೆ ಏನಪ್ಪ ಇದು, ನಿನ್ನೆ ನೋಡಿದ್ರೆ ಫೋನ್ ಎಲ್ಲ ಒಡೆದಾಕಿ ಚಚ್ಚಾಕಿದ್ರು, ಆದ್ರೆ ಇವತ್ ನೋಡಿದ್ರೆ ಹೀಗೆ ಈ ರೀತಿ ನಾಟಕ ಮಾಡ್ತಿದ್ದಾರೆ ಅಂತ ಆಶ್ಚರ್ಯ ಆಗ್ತದೆ ಲಕ್ಷ್ಮಿಗೆ. ಅದ್ರ ನಡುವೆ ಚಿತಿಯಲ್ಲಿ ಹುರ್ತು ಹೋಗ್ತಿರೋ ಕೀರ್ತಿನ ನೋಡಿ ಹಾಗೆ ಬಕ್ಕೊಂಡೆ ಕಾವೇರಿಯವರು ನಗ್ತಾ ಇದ್ದಾರೆ. ಈ ಒಂದು ಕೆಟ್ಟ ನಗುವನ್ನ ಲಕ್ಷ್ಮಿ ಅಬ್ಸರ್ವ್ ಮಾಡೇ ಬಿಟ್ಲು. ಕಾವೇರಿಯವರ ಕರಾಳ ಮುಖ ಲಕ್ಷ್ಮಿ ಮುಂದೆ ಬಯಲಾಗೇ ಬಿಡ್ತು. ತಕ್ಷಣ ನೋಡಿ ಇದೇನಿದು, ಇದು ಮತ್ತೆ ನಾಟಕನ ಅಂತ ಲಕ್ಷ್ಮಿಗೆ ಶಾಕ್ ಆಗ್ತದ. ನಂತರ ಈ ಕಡೆ ಎಲ್ಲವೂ ಆಗಿ ಮನೆಗೆ ಬರ್ತಾರೆ. ಈ ಕಡೆ ಮನೆಗೆ ಬಂದಿದೆ, ಈ ಕಡೆ ವೈಷ್ಣವ್ ಕೀರ್ತಿನ ನೆನಪುಗಳನ್ನ ನೆನಪು ಮಾಡ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಅಂದು ಜಾತಕದ ವಿಷಯನ ಆಂಟಿ ಹೇಳಿದಾಗ ನೀನು ಸಾಹಿತ್ಯ ಮದುವೆ ಆದ್ರೆ ಅಂತ ಹೇಳಿದ್ರು. ಆಗ ನನಗೆ ನಿನ್ನ ಜೀವಕ್ಕಿಂತ ನನ್ನ ಪ್ರೀತಿ ಮುಖ್ಯ ಆಗ್ಲಿಲ್ಲ, ಅದಕ್ಕೆ ತ್ಯಾಗ ಮಾಡ್ದ. ಈ ವಿಷಯನ ಲಕ್ಷ್ಮಿಗೂ ಕೂಡ ಹೇಳಿದೆ ಅಂತದ್ದಾಗೆ ವೈಷ್ಣವ್ ಕಪಾಳಿಕೆ ಬಾರಿಸಿದ್ದು ಎಲ್ಲವೂ ಕೂಡ ನೆನಪು ಮಾಡ್ಕೊಂಡಿದ್ದೆ. ವೈಷ್ಣವ್ ಕಣ್ಣೀರು ಹಾಕ್ತದಾನೆ. ಈ ಕಡೆ ಲಕ್ಷ್ಮಿ ನನ್ಗೆ ಅರ್ಥ ಆಗತ್ತೆ ನಿಮ್ ನೋವು ಏನು ಅಂತ, ದಯವಿಟ್ಟು ಜೋರಾಗಿ ಅತ್ಬಿಟ್ಟು ಭಾರನ ಕಡಿಮೆ ಮಾಡ್ಕೊಳ್ಳಿ ಅಂತಂದ್ರೆ, ನನಗೆ ಕೀರ್ತಿ ನನ್ನ ಜೊತೆ ಬೆಳೆದವಳು, ಗೆಳತಿ ಆಗಿದ್ಲು, ಫ್ರೆಂಡ್ ಆಗಿದ್ಲು, ಬೆಸ್ಟ್ ಫ್ರೆಂಡ್ ಆಗಿದ್ಲು, ಪ್ರೇಮಿ ಆಗಿದ್ಲು, ಜೊತೆಲಿ ನಡೆದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ. ಆದರೆ ಈಗ ಕೀರ್ತಿ ಇಲ್ಲ ಅನ್ನೋದನ್ನ ನನ್ನಿಂದ ಅರ್ಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ಕೀರ್ತಿನ ಜೀವನ ಪರ್ಯಂತ ನೋಡೋಕ್ಕಾಗಲ್ಲ ಅನ್ನೋದನ್ನ ನನ್ನ ಕೈಲಿ ಒಪ್ಕೊಳ್ಳೋಕ್ಕಾಗ್ತಿಲ್ಲ ಲಕ್ಷ್ಮಿ ಅವರ. ಜೊತೆಗೆ ಕೀರ್ತಿ ನನಗೆ ಎಷ್ಟೇ ಇರಿಟೇಟ್ ಮಾಡಿರ್ಬಹುದು, ಆದರೆ ಈಗ ಅವಳು ಇಲ್ಲ ಅಂದ್ರೆ ಖಂಡಿತ ಅದು ಯಾವುದನ್ನ ಒಪ್ಕೊಳ್ಳೋಕೆ ಆಗೋದಿಲ್ಲ. ಅವಳ ಜೊತೆ ನಾನು ಎಷ್ಟು ಸಮಯಗಳನ್ನ ನೆನಪುಗಳನ್ನ ಕಳೆದಿದ್ದೀನಿ, ಆಗ್ತಾ ಇಲ್ಲ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಕಾವೇರಿ ಬರ್ತಾರೆ. ಈ ಕಡೆ ಲಕ್ಷ್ಮಿ ಸಮಾಧಾನ ಮಾಡ್ತಿರೋದು ನೋಡಿ, ಒಂದು ಮುಳ್ಳಿನ ನನ್ನಿಂದ ಕಿತ್ತಾಕ್ತೆ, ಈ ಮುಳ್ಳನ್ನು ಕೂಡ ಮೊದಲು ಕಿತ್ತಾಕ್ಬೇಕು ಅಂತ ಕಾವೇರಿ ಅವ್ರು ಅನ್ಕೋತಿದ್ರೆ ಅಷ್ಟರಲ್ಲಿ ಅಮ್ಮ ಬಂದಿದ್ದೆ, ನೋಡಿದ್ಯಾ ಮಗನ ಊಟ ಮಾಡಿಸ್ಬೇಕು, ಸಮಾಧಾನ ಮಾಡ್ಬೇಕು ಅಂತ ಬಂದೆ, ಆಲ್ರೆಡಿ ಅವನ ಹೆಂಡತಿ ಸಮಾಧಾನ ಮಾಡ್ತಿದ್ದಾಳೆ ನೋಡು, ನಿನಗೆ ಏನಿದೆ ಕೆಲಸ ಬಾ ಅಂತಂದ್ರೆ ಈ ಕಡೆ ಪುಟ್ಟ ಅಂತ ಹೇಳಿ ಹೋಗೇ ಬಿಡ್ತಾರೆ. ಎಲ್ಲ ಅಡುಗೆ ರೆಡಿ ಅದೇ, ಬಂದು ಊಟ ಮಾಡು ಅಂದಾಗ ನನಗೆ ಬೇಡ ಅಮ್ಮ, ಊಟ ಸೇರುವುದಿಲ್ಲ ಅಂದಾಗ ಯಾಕೆ ಊಟ ಮಾಡೋದಿಲ್ಲ, ನೀವು ಊಟ ಮಾಡಲೇಬೇಕು, ನಾನು ಹೋಗಿ ಬಿಸಿ ಮಾಡ್ತೀನಿ ಅಂತ ಲಕ್ಷ್ಮಿ ಹೋಗ್ತಾರೆ. ನೋಡು ಪುಟ್ಟ, ಲಕ್ಷ್ಮಿ ಮುಂದೆ ಕೀರ್ತಿ ಬಗ್ಗೆ ತುಂಬಾ ಮಾತನಾಡ್ಬೇಡ ಅಂತ ಮಗನ್ಗೂ ಕೂಡ ಹೇಳ್ತಾರೆ. ನಂತರ ಈ ಕಡೆ ಮಗ ಹೋಗ್ತಿದ್ದಾಗ ಈ ಕಡೆ ಅಜ್ಜಿ ಲಕ್ಷ್ಮಿ ಇತ್ತೀಚೆಗೆ ಕೀರ್ತಿನ ತುಂಬಾ ಹಚ್ಕೊಂಡಿದ್ಲು, ಆದ್ರೂ ಕೂಡ ಅವಳು ಅಳ್ತಾನೆ ಇಲ್ಲ, ಮನ್ಸಿನ ಭಾರನ ಕಡಿಮೆ ಮಾಡ್ಕೋಬೇಕು, ಆದ್ರೆ ಇವಳು ಅಳ್ತಿಲ್ದಿರುವುದನ್ನ ನೋಡಿದ್ರೆ ಇನ್ನೇನೋ ಅನಾಹುತಕ್ಕೆ ದಾರಿ ಅಂತ ಅನ್ನಿಸ್ತದೆ ಅಂತ ಕಾವೇರಿ ಅವ್ರ ಹತ್ರ ಅಜ್ಜಿ ಹೇಳ್ತಿದ್ರೆ, ಏನಮ್ಮ ಆ ರೀತಿ ಏನೂ ಇಲ್ಲ, ಅವಳು ಇತ್ತೀಚೆಗೆ ತಾನೇ ಹಚ್ ಹಚ್ಕೊಂಡಿದ್ದು, ಅವಳು ಸತ್ತಿರೋದು ಅವಳ ಮೇಲೆ ಅಷ್ಟೊಂದು ಇಂಪ್ಯಾಕ್ಟ್ ಮಾಡಿಲ್ಲ ಅನ್ಸುತ್ತೆ, ಒಂದ್ ಎರಡ್ ಮೂರ್ ದಿನ ಎಲ್ಲ ಕೂಡ ಸರಿ ಹೋಗುತ್ತೆ. ಆ ರೀತಿ ಅವಳಿಗೆ ಅಳ್ಬೇಕು ಅನ್ಸಿದ್ರೆ ಅಳ್ತಿದ್ಲು, ಅವಳಿಗೆ ಅಳ್ಬೇಕು ಅಂತ ಏನು ಅನ್ಸಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ನಂತರ ಆದ್ರೂ ಕೂಡ ನನ್ಗೇನೋ ಭಯ ಆಗ್ತದೆ ಅಂತಾನೆ ಅಜ್ಜಿ ಹೋದ್ರೆ ಈ ಕಡೆ ಮೊದಲು ಈ ಲಕ್ಷ್ಮಿನ ಕೂಡ ಹುಷಾರಾಗಿ ಕೀರ್ತಿನ ಸರಿಸ್ದಾಗೆ ಸರಿಸ್ಬಿಡ್ಬೇಕು, ಇವಳನ್ನ ಕೂಡ ಮುಗಿಸ್ಬಿಡ್ಬೇಕು, ನಂತರ ನನ್ನ ಮಗನಿಗೆ ನನಗೆ ಬೇಕಾಗಿರೋ ಸೊಸೆ ನೋಡಿ ಮದ್ವೆ ಮಾಡ್ಬೇಕು ಅಂತ ಕಾವೇರಿ ಅನ್ಕೋತಾರೆ. ನಂತರ ಈ ಕಡೆ ತನ್ನ ರೂಮ್ಗೆ ಹೋಗಿದ್ದೆ. ಇಷ್ಟು ದಿನ ಕನ್ಸಲ್ಲೂ ಬಂದು ಕಾಟ ಕೊಡ್ತಾ ಇದ್ಲು ಆ ಕೀರ್ತಿ, ಆದ್ರೆ ಇನ್ನು ಮುಂದೆ ಯಾರ್ ಕಾಟ ಇರೋದಿಲ್ಲ, ಆರಾಮಾಗಿ ನಿದ್ರೆ ಮಾಡ್ಬೋದು. ಸದ್ಯ ಪೀಡೆ ತೊಲುಕ್ತು. ಸುಮ್ಮನೆ ಬಂದು ಕಾಟ ಕೊಟ್ಟು ಕೊಟ್ಟು ಇಂಥ ಸ್ಥಿತಿ ತಳ್ಕೊಂಡಿದ್ಲು. ಸುಮ್ಮನೆ ತನ್ನ ಪಾಡಿಗೆ ತಾನು ಇದ್ದಿದ್ರೆ ಆರಾಮಾಗೇ ಇರ್ಬೋದಿತ್ತು. ಸದ್ಯ ನೆಮ್ಮದಿಯಾಗರು ಇವತ್ತು ನಿದ್ರೆ ಮಾಡಬಹುದು ಅಂತ ಅನ್ಕೊಂಡಿದ್ದೆ. ಟಿವಿ ಆನ್ ಮಾಡ್ಕೊಂಡು ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಲಕ್ಷ್ಮಿ ಫೋನ್ ತಗೊಂಡು ಕಾವೇರಿ ರೂಮ್ ಮುಂದೆ ಬಂದ್ರೆ ಡ್ಯಾನ್ಸ್ ಮಾಡ್ತಿರುವುದನ್ನ ನೋಡಿ, ಇದೇನಿದು ಮನೆಯವರೆಲ್ಲ ದುಃಖದಲ್ಲಿ ಮುಳುಗಿದ್ರೆ ಈ ಅತ್ತೆ ನೋಡಿದ್ರೆ ಈ ರೀತಿ ಡ್ಯಾನ್ಸ್ ಮಾಡ್ತಿದಾರಲ್ಲ ಖುಷಿಯಿಂದ, ಏನದು ಅಲ್ಲಿ ನೋಡಿದ್ರೆ ದೇವಸ್ಥಾನದಲ್ಲಿ ಕೀರ್ತಿ ಹುಷಾರಾಗಬೇಕು ಅಂದರು, ಆದರೆ ಎಲ್ಲಿ ನೋಡಿದ್ರೆ ಈ ರೀತಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಅನ್ಕೋತಿದ್ದಾಳೆ. ಅಷ್ಟರಲ್ಲಿ ಕಾವೇರಿ ಲಕ್ಷ್ಮಿನ ನೋಡಿದ್ರೆ ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾರೆ. ಅದು ಲಕ್ಷ್ಮಿ ಮನ್ಸಿಗೆ ಸ್ಟ್ರೆಸ್ ಆಗಿತ್ತು, ಅದಕ್ಕೆ ಮ್ಯೂಸಿಕ್ ಕೇಳ್ತಿದ್ದೆ ಅಂದಾಗ ಹೌದಾ ಅತ್ತೆ, ನಾನು ಈಗ ತಾನೇ ಬಂದೆ ಅಷ್ಟೇ ಅಂದಾಗ ಅಯ್ಯೋ ಇವಳು ಕೇಳಿಸ್ಕೊಂಡೇ ಇಲ್ವಾ, ನೋಡ್ಲೇ ಇಲ್ವಾ, ಸದ್ಯ ಜಸ್ಟ್ ನಾನು ಬಚಾವಾಗಿದ್ದೀನಿ, ನೋಡಿದ್ರೆ ಈಗ ಸಾವಿರ ಪ್ರಶ್ನೆ ಕೇಳ್ತಾ ಇದ್ಲು ಅಂತ ಅನ್ಕೋತಿದ್ದಾರೆ. ಆದರೆ ಅತ್ತೆ ಆಲ್ರೆಡಿ ಇನ್ನೊಂದು ನಾಟಕನ ಡ್ಯಾನ್ಸ್ ಮಾಡ್ತಿದ್ದೀರಿ ಇಷ್ಟೊತ್ತು, ಆಲ್ರೆಡಿ ಮತ್ತೆ ನಾಟಕನ ಅಂತ ಅನ್ಕೋತಿದ್ದಾಳೆ. Because Lakshmi ಯಾವುದನ್ನು ಕೂಡ ನೇರವಾಗಿ ಪ್ರಶ್ನೆ ಮಾಡೋಕೆ ಮುಂದಾಗ್ತಿಲ್ಲ, ಎಲ್ಲವನ್ನ ಕೂಡ ಸೈಲೆಂಟ್ ಆಗಿದ್ದು ಗಮನಿಸ್ತಿದ್ದಾಳೆ ಲಕ್ಷ್ಮಿ. ನಂತರ ಈ ಫೋನ್ನ ಕೊಡೋಕೆ ಬಂದೆ, ಬಿಟ್ಟು ಹೋಗಿದ್ರಿ ಅಂತ ಹೇಳ್ತಿದ್ದಾಗೆ ಅದು ಲಕ್ಷ್ಮಿ ನಾಳೆ ಕೀರ್ತಿ ವಿಷಯವಾಗಿ ಶ್ರದ್ಧಾಂಜಲಿ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ, ಅಪ್ಪ ಅಮ್ಮ ಪಾಪ ಇಬ್ರು ಕೂಡ ಇಲ್ಲ, ಅದಕ್ಕೋಸ್ಕರನೇ ಈ ವಿಷಯನ ವೈಷ್ಣು ಪುಟ್ಟಂಗೆ ಹೇಳಬೇಕು ಅನ್ಕೊಂಡೆ, ಮರ್ತು ಹೋಯ್ತು, ನೀನೇ ವಿಷಯನ ತಿಳಿಸ್ಬಿಡು, ಬೆಳಿಗ್ಗೆ ಎದ್ದೇಳ್ತಿದ್ದಾಗೆ ಫೋಟೋನ ರೆಡಿ ಮಾಡಿ ಎಲ್ಲದಕ್ಕೂ ಸಿದ್ಧತೆ ಮಾಡ್ಕೊಂಬಿಡು ಅಂತ ಹೇಳ್ತಾರೆ. ಏನಪ್ಪ ಇದು, ಇಷ್ಟೊತ್ತು ಡ್ಯಾನ್ಸ್ ಮಾಡ್ತಿದ್ರು ಆಲ್ರೆಡಿ ಶ್ರದ್ಧಾಂಜಲಿನ, ಇದಕ್ಕಿಂತ ಮುಖವಾಡ ಯಾಕೆ ಅತ್ತೆ ಈ ರೀತಿ ಪದೇ ಪದೇ ಬದಲಾಗ್ತಿದ್ದಾರೆ ಅಂತ ಲಕ್ಷ್ಮಿಗೆ ಕನ್ಫ್ಯೂಷನ್ ಆಗ್ತದೆ. ಇಲ್ಲ ಕೀರ್ತಿ ಮತ್ತೆ ಇವ್ರ ನಡುವೆ ಏನೋ ಇದೆ, ಖಂಡಿತ ಏನೋ ಅಡಗಿದೆ, ಗೊಂದಲ ಅಂತೂ ಇದ್ದೇ ಇದೆ, ಇದನ್ನ ನಾನು ತಿಳ್ಕೊಳ್ಳೇಬೇಕು. ಅತ್ತೆ ಒಂದು ಕ್ಷಣ ಒಂಥರ ಇದ್ರೆ ಇನ್ನೊಂದು ಕ್ಷಣ ಇನ್ನೊಂದು ಥರ ಇರ್ತಾರೆ. ಕೀರ್ತಿ ಸತ್ತಿರೋದ್ರಿಂದ ಇವ್ರಿಗೆ ತುಂಬಾನೇ ಖುಷಿ ಆಗ್ತದೆ, ಡ್ಯಾನ್ಸ್ ಮಾಡ್ತಿದ್ದಾರೆ, ಆದ್ರೆ ಕಣ್ಮುಂದೆ ನಾಟಕ ಮಾಡ್ತಿದ್ದಾರೆ. ಇದ್ದಂತಹ ಒಂದು ಮೊಬೈಲ್ ಅದ್ರಲ್ಲಿ ಎಲ್ಲ ರೀತಿ ಗುಟ್ಟು ಇತ್ತು, ಅದನ್ನ ಕೂಡ ಹಾಳು ಮಾಡಿಬಿಟ್ರು, ಇರೋತಕ್ಕಂಥ ರಹಸ್ಯನೂ ಕೂಡ ಇಲ್ದಿರುವಾಗ ಮಾಡಿದ್ರು. ಖಂಡಿತ ಇದ್ರಲ್ಲಿ ಏನೋ ಅಡಗಿದೆ ಅಂತ ಲಕ್ಷ್ಮಿ ಅನ್ಕೋತಾಳೆ. ಜೊತೆಗೆ ಬೆಳಗ್ಗೆ ಆಗ್ತಿದ್ದಾಗೆ ಲಕ್ಷ್ಮಿ ಆ ಕೀರ್ತಿ ಫೋಟೋ ಇಟ್ಟು ಶ್ರದ್ಧಾಂಜಲಿಗೆ ಎಲ್ಲ ರೀತಿ ತಯಾರಿ ಆಗಿದೆ. ಎಲ್ಲರೂ ಕೂಡ ಕಣ್ಣೀರು ಹಾಕೋದ್ರ ಮುಖಾಂತರ ಇಲ್ಲಿ ಕೀರ್ತಿಗೆ ಶ್ರದ್ಧಾಂಜಲಿ ಅರ್ಪಿಸ್ತಿದ್ರೆ ಇಲ್ಲಿ ಲಕ್ಷ್ಮಿ ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸೋದಾಗಿ ಶಪಥ ಮಾಡ್ತಿದ್ದಾಳೆ.